ಆನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಾತೀತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರದ ಯಶಸ್ವಿ 83ನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಎಂದಿನಂತೆ ಒಂದೊಂದು ವಾರಗಳು ಒಂದೊಂದು ದಿನ ಹೋಗ್ದಂಗೆ ಹೋಗ್ತಾ ಇದ್ದಾವೆ. ನನ್ನ ನಡುವೆ ಬಿಸಿಲು ಮಳೆಯೂ ಸ್ಟಾರ್ಟ್ ಆಗಿದೆ. ಇವತ್ತು ಯಾರ್ಯಾರು ಅಂತ ಹೇಳಿದರೆ ನನ್ನ ಕರ್ತವ್ಯವನ್ನು ನಾನು ಮಾಡಿ ನನ್ನ ಮೇಯ್ನ್ ಕರ್ತವ್ಯದ ಕಡೆಗೆ ಹೊರಡುವ ವೇಳೆ. ಸೊ 83ನೇ ಭಾಗಕ್ಕೆ ಮತ್ತೆ ಅದೇ ರೆಗ್ಯುಲರ್ ವ್ಯೂವರ್ಸು ಕೇಳಿದ್ದಾರೆ, ಸ್ವಲ್ಪ ಹಿಂದೆ ಮುಂದಾಗಿದೆ ಹೆಸರುಗಳು. ಸೊ ಓದ್ಬಿಡ್ತೀನಿ. ಅವಿನಾಶ್ ಅವರು ಕೇಳಿದ್ದಾರೆ, ಊರ ಹೆಸರು ಹೇಳಿಲ್ಲ. ನೆಕ್ಸ್ಟ್ ಕಾವ್ಯ ಶಿರಗುಪ್ಪಿ, ನೆಕ್ಸ್ಟ್ ಬಂಟ್ವಾಳ ಉಮೇಶ್ ಅವರು, ರಾಜು ಆಚಾರ್, ಕೊಟ್ರಮ್ಮ ಕೊಟ್ಟೂರಿನಿಂದ, ಮತ್ತು ಮಮತಾ ಕೋಲಾರ್ನಿಂದ ಕೇಳಿದ್ದಾರೆ, ರಾಜು ಬಂಟ್ವಾಳ್ ಮತ್ತು ಮಲ್ಲು ಬಾಗಲಕೋಟೆ, ಅರ್ಪಿತಾ ಹಾಗೂ ಇವ್ರು ಯಾರ ಹೆಸರು ಗೊತ್ತಾಗ್ತಾ ಇಲ್ವಲ್ಲ, ಸುಷ್ಮಾ ಊರ ಹೆಸರು ಹೇಳಿಲ್ಲ. ಓಕೆ, ಇವರು ನನ್ನ ಏನು ಕೇಳ್ತಾ ಇದ್ದಾರೆ ನೋಡೋಣ. ಫಸ್ಟ್ ಅವಿನಾಶ್ 104. ಬಾಬಾ ಏನು ಹೇಳ್ತಾ ಇದ್ದಾರೆ? ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಅವಿನಾಶ್, ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ. 104ಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಕುಟುಂಬ ಕಲಹಗಳು ತೊಲಗಬೇಕಾದರೆ ಮಂಗಳವಾರದಂದು ಸುಂದರಕಾಂಡ ಪಠಣ ಮಾಡು, ನಿಯಮದಿಂದ ಮಾಡಬೇಕು, ಜೀವ ಲಭಿಸುತ್ತೆ. ಮೋಸ್ಟ್ಲಿ ನಿಮ್ಮ ಮನೇಲಿ ಏನಾದ್ರು ಕಲಹ ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನಾದ್ರು ಕಲಹ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಸುಂದರಕಾಂಡದನ್ನು ನೀವು ಮಾಡಿ, ಬಾಬಾ ಹೇಳ್ತಾರೆ. ಸುಂದರಕಾಂಡವನ್ನು ನೀವು ಮಾಡಿ, ನೀವೇನು ಮಾಡಬೇಕು ಅಂದರೆ ವಿಷ್ಣು ಇದು ಪಠಣ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸುಂದರಕಾಂಡವನ್ನು ನೀವು ಕಲಹಗಳು ದೂರ ಆಗ್ತವೆ ಅಂತ ನಿಯಮದಿಂದ ಪಾಲನೆ ಮಾಡಬೇಕು, ಜಯ ಸಿಗುತ್ತೆ ಅಂತ ಹೇಳಿದ್ದಾರೆ ಅವಿನಾಶ್ ಅವರೇ. ನೆಕ್ಸ್ಟ್ ರಾಜು ಬಂಟ್ವಾಳ್ 216. ಬಂಟ್ವಾಳ್ ರಾಜು ಅವರೇ, ಮಳೆ ಬೆಳೆ ಆಗ್ತಾ ಇದೆಯಾ? ಇಲ್ಲಿ ಮಳೆ ಬಿಸಿಲು ಎರಡೂ ಇದೆ. ಭಯ ಪಡಬೇಡ, ನಿನ್ನ ಮನೆ ಪವಿತ್ರವಾದದ್ದು. ರಾಜು ಅವರೇ ಏನು ಹೇಳ್ತಾ ಇದ್ದಾರೆ ನೋಡಿ. ಸುಂದರಕಾಂಡದ 22ನೇ ಸರ್ಗವನ್ನು 49 ದಿನಗಳು ನಿಯಮದಿಂದ ಪಠಣ ಮಾಡು. ನೋಡಿ, ಸುಂದರಕಾಂಡಕ್ಕೆ ಒತ್ತು ಭಾಳ ಕೊಡ್ತಾರೆ ಬಾಬಾ. ಸುಂದರಕಾಂಡ, ವಿಷ್ಣು ಸಹಸ್ರನಾಮ ಎರಡು ಭಾಳ ಒತ್ತು ಕೊಡ್ತಾರೆ. ಯಾಕಂದರೆ ಬಾಬಾಗ ಒಂದ್ಸಲ ಎದೆನೋವು ಬಂದಾಗ ವಿಷ್ಣು ಸಹಸ್ರನಾಮ ಹೇಳಿದಾಗ ಅದು ಕಡಿಮೆ ಆಗಿತ್ತು. ಅದಕ್ಕೆ ಬಾಬಾ ಹೇಳ್ತಾರೆ, ವಿಷ್ಣುವಿನ ಇರುವಿಕೆಯನ್ನು ಗಮನಿಸಬೇಕಾದರೆ, ನನ್ನ ಇರುವಿಕೆಯನ್ನು ನೀವು ನೋಡಬೇಕಾದ್ರೆ ವಿಷ್ಣು ಸಹಸ್ರನಾಮ ಪಠಣ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೂ ಅದೇ ಥರ ಬಂದಿದೆ ಇವರೇ, ಬಂಟ್ವಾಳ ರಾಜು ಅವರೇ, ಉಮೇಶ್ ಬಂಟ್ವಾಳ್ ಅವರೇ. ನೆಕ್ಸ್ಟ್ ಮಮತಾ ಕೋಲಾರದಿಂದ 108. ಮಮತಾ ಕೋಲಾರಿಗೆ ಬನ್ನಿ ಅಣ್ಣ ಅಂತ ಹೇಳ್ತಾ ಇದೆಯಾ? ಖಂಡಿತ ಬರೋಣ. 108 ನೋಡೋಣ. ನಿಮ್ಮ ಪ್ರಶ್ನೆ ನಿಮ್ಮಲ್ಲೇ ಇದೆ. ಆನಂದವು ಕೈಗೆಟುವಂತಿದೆ ಮಮತಾ ನೋಡಿ, ಆದರೂ ನಿಮ್ಮ ಮನಸ್ಸು ಚಂಚಲ, ನಿಮ್ಮ ಕಾರ್ಯಗಳು ಸಫಲವಾಗಲಿಲ್ಲ.
ಸ್ಥಿರವಾದ ಚಿತ್ತದಿಂದ ಬಾಬಾರನ್ನು ಆರಾಧಿಸಿ. ಬಾಬಾನ ಬರೀ ನಾಮ ಜಪ ಮಾಡ್ತೀವಿ ಅಂತ ಎಲ್ಲೋ ಲಕ್ಷ್ಯ ಇಟ್ಕೊಂಡು ಜಪ ಮಾಡೋದಲ್ಲ. ಜಪದ ಬಗ್ಗೆ ಲಾಸ್ಟ್ ವೀಕ್ ನಾನು ಹೇಳಿದ್ದೀನಿ ಅಲ್ವಾ? ಸೊ ನಾವು ಎಣಸೋ ನೋಟಿನಲ್ಲಿ ಹೆಚ್ಚು ಕಮ್ಮಿ ಆಗಲ್ಲ. ಜಪದಲ್ಲಿ ಯಾಕೆ ಅಷ್ಟು ಈಸಿಯಾಗಿ ಮಾಡ್ತೀವಿ? ಎಲ್ಲೋ ಮಲ್ಕೊಂಡು ಅಥವಾ ಇನ್ನೆಲ್ಲೋ ಯಾರೋ ಹತ್ರ ಮಾತಾಡಿಕೊಂಡು ಮಾಡಿದ್ರೆ ಅದು ಗಾಳಿ ಮೇ ಹವಾ ಮೇ ತಳವಾರ್ ಅಂತಾರಲ್ಲ, ಆ ಥರ ಆಗುತ್ತೆ. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಅಂತ ನಮ್ಮ ತಾಯಿ ಹೇಳ್ತಾ ಇರ್ತಾರೆ. ಹುಣಸೆ ಹಣ್ಣು ನೀರು ಸಾರಿಗೆ ಬೇಕು ಅಲ್ವಾ? ಅದಕ್ಕೆ ಆ ನೀರು ಚೆನ್ನಾಗಿ ಹಿಂಡಬೇಕು ಅಲ್ವಾ? ಸೊ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದ್ರೆ ಆ ನೀರು ಹೊಳೆಯಲ್ಲಿ ಹೋಗುತ್ತೆ ಅಲ್ವಾ? ಆದ್ದರಿಂದ ಹಾಗೆ. ನೆಕ್ಸ್ಟ್ ರಾಜು ಅವರೇ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡು, ಮಮತಾ ಅವರ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮಲ್ಲು ಬಾಗಲಕೋಟ್ 192. ಮಲ್ಲು ಅವರೇ, ಹೇಗೆ ನಡೀತದೆ ನಿಮ್ಮ ವಿದ್ಯಾಭ್ಯಾಸ ಎಲ್ಲ? ಎಲ್ಲ ಇದ್ದರೂ ನಿನಗೆ ಗೌರವವೇ ಇಲ್ಲ. ಮನಸ್ಸು ನನ್ನ ಮೇಲಿಟ್ಟು ಮತ್ತೆ ಸುಂದರಕಾಂಡದ 18ನೇ ಸರ್ಗವನ್ನು 49 ದಿನಗಳು ನಿಯಮದಿಂದ ಪಠಣ ಮಾಡು, ಆಗ ಗೌರವ ಲಭಿಸುವುದು ಅಂತ ಬರ್ತಾ ಇದೆ. ಪ್ರತಿಮಾ ವೆಂಕಟೇಶ್ 105 ಅಂತ ಅನಿಸುತ್ತೆ, 105 ಹೇಳಿದ್ದಾರೆ. ಪ್ರತಿಮಾ ಅವರೇ ನಮಸ್ತೆ. ಮನಸ್ಸಿನಲ್ಲಿ ಭಯ ಆಂದೋಲನಗಳನ್ನು ಹೊಂದಿದ್ದೀರಿ. ಬಾಬಾರವ ಮಂತ್ರ ಜಪಿಸಿ ಗುರುವಾರದಂದು 7 ಜನರಿಗೆ ಊಟ ಹಾಕಿ, ಎಲ್ಲ ಕಷ್ಟ ನಿವಾರಣೆ ಆಗುತ್ತೆ ಅಂತ ಬರ್ತಾ ಇದೆ ಪ್ರತಿಮಾ ವೆಂಕಟೇಶ್ ಅವರೇ. ನೆಕ್ಸ್ಟ್ ಅರ್ಪಿತಾ 114. ಅರ್ಪಿತಾ, ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ. ಬೂಟಾಟಿಕೆ ಮಾತುಗಳನ್ನು ನಂಬಿ ಮೋಸ ಹೋಗಬೇಡ. ಇನ್ನು ಜಾಗ್ರತೆಯಿಂದ ನನ್ನ ವ್ರತವನ್ನು ಆಚರಿಸು. ಮಂತ್ರ ಜಪವನ್ನು ಮಾಡಿದ್ದಲ್ಲಿ ನಿನಗೆ ಸರ್ವವು ಲಭಿಸುತ್ತದೆ ಅಂತ ಬರ್ತಾ ಇದೆ. ಕೊಟ್ರಮ್ಮವರೇ ನಮಸ್ಕಾರ. 80 ಆಸ್ಪಾಸ್ನಲ್ಲಿ 76ರಲ್ಲೇ ಕೇಳ್ತಾ ಇರ್ತೀರ ನೀವು. 81 ಕೊಟ್ರಮ್ಮ ಕೊಟ್ಟೂರಿನಿಂದ ಕೇಳ್ತಾ ಇದ್ದಾರೆ. 81 ಉಮೇಶ್ ಅಣ್ಣವರೇ ಯಾವಾಗ ಕೊಟ್ಟೂರಿಗೆ ಬರ್ತೀರಿ ಅಂತ. ಖಂಡಿತ 23ಕ್ಕೆ ಹೊಸಪೇಟೆಗೆ ಬರೋದಿದೆ, ಕನ್ಫರ್ಮ್ ಆಗಿಲ್ಲ ಕೊಟ್ರಮ್ಮವರೇ. 81 ಎಂದು ಓದ್ಬಿಡ್ತೀನಿ, ಆಮೇಲೆ ಮಾತಾಡೋಣ. ನಿಮಗಿರುವ ತೊಂದರೆ ತೊಲಗಿ ನಿರ್ಮೂಲನವಾಗುತ್ತವೆ, ಸುಂದರಕಾಂಡ ಪಠಣವನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ ಕೊಟ್ರಮ್ಮವರೇ. ಬಾಬಾ ಕಟಾಕ್ಷದಿಂದ ಎಲ್ಲವೂ ಒಳ್ಳೆಯದಾಗತ್ತೆ, ಸುಖವಾಗಿರಿ ಅಂತ ಬರ್ತಾ ಇದೆ ಕೊಟ್ರಮ್ಮವರೇ. ಇನ್ನು ಕಾವ್ಯ ಸಿರುಗುಪ್ಪದಿಂದ 139, 139. ಕಾವ್ಯ ಅವರೇ ಹೇಗಿದೆ ಸಿರುಗುಪ್ಪ? ಬಿಸಿಲು ಅಲ್ವಾ? ಇಲ್ಲೂ ಸಹ ಸೇಮ್. 139 ಕಾವ್ಯ ಅವರೇ. ಅವರು 2 ಸಲ ಕೇಳಿದ್ದಾರೆ ಅಂತ ಅನಿಸುತ್ತೆ, ಪರವಾಗಿಲ್ಲ, ಅವ್ರು ಎಷ್ಟು ಸಲ ಕೇಳಿದ ಸಲ ಓದಲೇಬೇಕಾಗಿದ್ದು ನನ್ನ ಧರ್ಮ. ಭಾನುವಾರದಂದು ಗುರುವಾರದವರೆಗೆ ಶ್ರೀ ಸಾಯಿರಾಮ್ ಮಹಾಮಂತ್ರ ಜಪ ವಿರಾಮವಿಲ್ಲದೆ ಜಪಿಸಿ, ನಿಮಗೆ ಬರಬೇಕಾದ ಭೂಮಿ ಬರುವುದು. ನೋಡಿ, ಭಾನುವಾರದಿಂದ ಗುರುವಾರದವರೆಗೆ ಶ್ರೀ ಸಾಯಿ ಸಾರಾಮ್ ಸಾಯಿರಾಮ್ ಅಂತ ಮಹಾಮಂತ್ರ ಜಪ ಮಾಡಬೇಕಂತೆ ಅಲ್ವಾ? ನಿಮಗೇನಾದ್ರು ಭೂಮಿ ಸಲುವಾಗಿ ಕ್ವಶನ್ ಕೇಳಿದರೆ ಆ ಭೂಮಿ ನಿಮಗೆ ಸಿಗುತ್ತೆ ಕಾವ್ಯ ಅವರೇ ಅಂತ ಹೇಳ್ತಾ ಇದ್ದಾರೆ. Next Magadi road Umesh 109. Magadi road ಅವರನ್ನು ಉಮೇಶ್ ಅವರು ಏಕನಾಮ ಸದಾ ಪ್ರೀತಿ. ವ್ಯಾಪಾರ ಸರಿಯಾಗಿಲ್ಲ, ನಿಮಗೆ ಎಟುಕದ ಕೋರಿಕೆಗಳೇ ನಿಮಗೆ ಅಡ್ಡವಾಗಿ ಬಿಟ್ಟಿವೆ, ನನ್ನ ಮೇಲೆ ಭಾರ ಹಾಕಿ ನನ್ನ ಮಂತ್ರವನ್ನು ಜಪ ಮಾಡಿ ಅಂತ ಬರ್ತಾ ಇದೆ. ಸೊ ಇಷ್ಟು ಜನ ಎಲ್ಲರೂ ಕೇಳಿದಿರಿ.
ಮತ್ತೆ ಕ್ಷಮೆ ಕೇಳ್ತಾ ಇದ್ದೀನಿ. ನಿನ್ನೆ ಮೈಸೂರು ಪ್ರಯಾಣ, ಇವತ್ತು ಮತ್ತೆ ಡ್ಯೂಟಿ ಕಡೆ ಪ್ರಯಾಣ. ಇದನ್ನು ಉಂಗುರ ತೋರಿಸಿ ತೋರಿಸಿ ಹೊಟ್ಟೆ ಉರಿಸ್ತಾ ಇದ್ದೀರಿ ಉಮೇಶ್ ಅಣ್ಣ ಅಂತ ಕೆಲವರು ವಾಟ್ಸಪ್ ಮಾಡ್ತಿದ್ದೀರಿ. ಅಕ್ಕಲಕೋಟೆ ಅನನ್ಯ ಜೊತೆ ಪುಸ್ತಕದ ಬಗ್ಗೆ ಕೆಲವರು ಹೇಳಬೇಕಾಗಿದೆ. ಓಕೆ, ಸಮಯ ತೊಗೊಂಡು ಹೇಳಿ ಉಮೇಶ್ ಅಣ್ಣ, ನೀವು ಇಷ್ಟು ಮಾಡ್ತಾ ಇರೋದು ಹೆಚ್ಚು ಅಂತ ಕೆಲವರು ಹೇಳ್ತಾ ಇದ್ದೀರಿ, ಅದು ನಿಜಾನೇ. ಅರ್ಥ ಮಾಡೋದಕ್ಕೆ ಪರಮ ಧನ್ಯವಾದಗಳು. ಅಕ್ಕಲಕೋಟೆ ನನ್ನ ಜೊತೆ ಪುಸ್ತಕಗಳು ಎಲ್ಲ ಮುಗಿದೋಗಿದ್ದಾವೆ, ಕೇವಲ 4 ಉಳಿದಿದೆ. ಬೇಕಾದವರು ಪಠಣ ಮಾಡಿ. ಮಮತಾ ಐನಾಪುರ್, ಸಾರಿ ಶಿವಲೀಲಾ ಐನಾಪುರ್ ಅನ್ನೋರು ಕಳಿಸ್ಕೊಟ್ಟಿದ್ದೀನಿ. ಶಿವಲೀಲಾ, ವಾಟ್ಸಪ್ಪಿಗೆ ಆನ್ಸರ್ ಬಂದಿಲ್ಲ ನನಗೆ, ಗ್ರೀನ್ ಟಿಕ್ಕು ಬಂದಿಲ್ಲ. ನಾನು ಫೋನ್ ಮಾಡೋದು ಸರಿ ಇರಲ್ಲ. ಸೊ ನಿಮಗೆ ಬಂದಿದೆಯೋ ಇಲ್ವೋ ಹೇಳಬೇಕು ಮಮತಾ ಅವರೇ, ಸಾರಿ ಶಿವಲೀಲಾ ಐನಾಪುರ್ ಅವರೇ. ಓಕೆ, ಆನಂದಕ್ಕೆ ಪ್ರದಾತ ಕೇಳಿ ಸಂತೋಷ ಪಟ್ಟವರು ತುಂಬ ಜನ ಹೇಳಿದರು. ಭಾಳ ಜನ ವಿರಾಟ್ ಅವರ ಕ್ರಿಕೆಟ್ ಕೊಹ್ಲಿ ವಿದಾಯ ಹೇಳಿದ್ದಕ್ಕೆ ಒಂದು ಇಮೋಜಿ ಅಳೋದೆಲ್ಲ ಕಳಿಸ್ತಾ ಇದ್ದಾರೆ ನನಗೆ. ನೋಡಿ, ಪ್ರತಿಯೊಂದಕ್ಕೂ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ ಅಂತ ಇರುತ್ತೆ. ನಾವು ಯೋಚನೆ ಮಾಡಬಾರ್ದು, ಹಾಗಿದ್ದನ್ನು ಹಾಗೇ ಕೊನೆವರೆಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಕಿದ ಲೋಟ ತುಂಬಲೇಬೇಕು, ಹುಟ್ಟಿದ ಆಯುಷ್ಯ ಮುಗಿಲೇಬೇಕು ಅಲ್ವಾ? ಹೋಗಿ ಈಗ ಹಾಸ್ಯ ಕಲಾವಿದ ಒಬ್ಬರು ಹೋಗ್ಬಿಟ್ರು ಅಲ್ವಾ? ಈ ಗಳಿಗೆ ಈ ದಿನ ನಮ್ಮದು ಅಂತ ಅಂದ್ಕೊಂಡು ಜೀವನ ಮಾಡೋಣ ಸ್ನೇಹಿತರೆ. ರವಿಶಂಕರ್ ಗುರುಜಿ ಹೇಳೋದು ಅದನ್ನೇ. What is the secret of your happiness ಅಂತ ಒಬ್ಬರು ರವಿಶಂಕರ್ ಗುರುಜಿ ಕೇಳಿದಾಗ ಅವ್ರು ಹೇಳ್ತಾರೆ, I live in present moment ಅಂತ. So that is itself is called present. ಆರೋಗ್ಯ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ನನಗೂ ಕಚೇರಿಗೆ ಟೈಮ್ ಆಗ್ತಾಯಿದೆ. ಏನಾದ್ರು ಪ್ರಶ್ನೆ ತಪ್ಪಿದ್ರೆ ಅಥವಾ ಸ್ಕಿಪ್ ಆಗಿದ್ದರೆ ನೆಕ್ಸ್ಟ್ ವೀಕ್ ತೊಗೊಳ್ತೀನಿ. ಉಂಗುರದ ಬಗ್ಗೆ, ಖಾಪರ್ಡೆ ಡೈರಿ ಬಗ್ಗೆ ಮುಂದೆ ಮುಂದೆ ಹೋಗ್ತಾ ಇದೆ. ಖಾಪರ್ಡೆ ಡೈರಿ ಪುಸ್ತಕ ಮೊನ್ನೆ ತೆಗೆದಿಟ್ಟಿದ್ದೀನಿ, ಎಲ್ಲ ಕಪಾಟ್ ಕ್ಲೀನ್ ಮಾಡಿ ಅದನ್ನು ನೋಡೋಣ. ಉಂಗುರದ ಬಗ್ಗೆ ನೋಡೋಣ. ವೇದಿಕ್ ಮ್ಯಾಥಮೆಟಿಕ್ಸ್ ಇದೆ, ಮ್ಯಾಥಮೆಟಿಕ್ಸ್ ಸ್ವಲ್ಪ ವರ್ಕೌಟ್ ಮಾಡಬೇಕು. ಒಂದು ರೀಲ್ ಬಿಟ್ಟಿದ್ದೆ ಮ್ಯಾಥಮೆಟಿಕ್ಸ್ಗೆ. ಓಕೆ, ಆ ರೀಲು 2K views ಆಗಿದೆ, 2075 ವ್ಯೂಸ್ ಆಗಿದೆ. Very good. ಇದೇ ಥರ ಹೊಸ ಹೊಸ ಮ್ಯಾಥಮೆಟಿಕ್ಸ್ ಟ್ರಿಕ್ನು ಹೇಳ್ತೀರಿ. ಉಮೇಶನ ಟ್ಯೂಷನ್ಸ್ನ ಶುರು ಮಾಡಿ ಅಂತ ಹೇಳ್ತಾ ಇದ್ದೀರಿ. ಈಗಾಗಲೇ ನಾನು ಟ್ಯೂಷನ್ ಸ್ಟಾರ್ಟ್ ಮಾಡಿದ್ದೀನಿ. ಇಸ್ಕಾನ್ ಅವ್ರಿಗೆ ಕನ್ನಡ ಹೇಳ್ಕೊಡ್ತಾ ಇದ್ದೀನಿ, ಬಸವೇಶ್ವರನಗರ ಬ್ರಾಂಚ್ ಅವ್ರಿಗೆ. ಇರೋ 24 ಗಂಟೆಯಲ್ಲಿ ಏನೇನು ಮಾಡಬೇಕಂತ ಸಾಯಿ ನಿರ್ಧರಿಸ್ತಾನೆ. Please take care ಅವ್ರು. ನೆಕ್ಸ್ಟ್ ವೀಕ್ ಮತ್ತೆ ಸಿಗೋಣ.